ನೀವು ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದೀರಾ, ತುಂಬ ಕಷ್ಟ ಪಡ್ತಾ ಇದ್ದೀರಾ, ಯಾವೊಂದು ಕಾರ್ಯ ನಿಮಗೆ ಕೈ ಹಿಡಿತಾ ಇಲ್ಲ. ಸೊ ಏನಿರ್ಬೋದು ಇದಕ್ಕೆ ರೀಸನ್? ಇದೊಂದು transformation ಸ್ಟೇಜಾ ಅಥವಾ ಸೊ ಏನು ಸಿಚುವೇಶನ್, ಯಾವ ಸಿಚುವೇಶನಲ್ಲಿದ್ದೀರಾ, ಮುಂದೆ ಹೇಗೆ? ಸೊ ಇದೆಲ್ಲದರ ಬಗ್ಗೆ ನಾವು ಈಗ ತಿಳಿದುಕೊಳ್ಳೋಣ. ನೀವು ನಂಬೋ ದೈವವನ್ನು ನೆನೆಸಿಕೊಳ್ಳಿ. ಸೊ ನಿಮ್ಮ ಕಷ್ಟ ಏನಿದೆ ಅಲ್ಲ, ಅದು ಪರಿಹಾರ ಆಗುತ್ತಾ? ಸೊ ಪರಿಹಾರ ಆಗೋದಿದ್ರೆ ಇನ್ ಲೆವೆನ್ ಡೇಸ್ ನಿಮಗೊಂದು ಹಿಂಟ್ ಸಿಗಲಿದೆ. ಓಕೆ, ಈ ಹಿಂಟ್ ನಿಮ್ಮ ಒಂದು transformation ಆಗಿರುತ್ತದೆ. transformation ಆಗಿರ್ಬೋದು, ಇಲ್ಲ ಶಿಫ್ಟ್ ಆಗಿರ್ಬೋದು. ಸೊ ಈ ಒಂದು ಶಿಫ್ಟ್ ನಿಮ್ಮ ಜೀವನದಲ್ಲಿ ಸೊ ಬರ್ತಿದ್ಯಾ ಹೇಗೆ? Will just check. Okay, so trust your intuition. Meanwhile claim ಮಾಡಿ ಈ ಮೆಸೇಜನ್ನು. ಕಮೆಂಟ್ ಸೆಕ್ಷನಲ್ಲಿ ಶಿಫ್ಟ್ ಆರ್ transformation ಅಂತ ಕ್ಲೇಮ್ ಮಾಡಿ. So good cards popping up. Good. ನೀವು ನೀವು ಪಡ್ತಿರೋ ಕಷ್ಟ ಅಥವಾ ನಿಮ್ಗೆ ಯಾವೊಂದು ಕಾರ್ಯ ನಿಮ್ಮ ಕೈ ಹಿಡಿತಾ ಇಲ್ಲ, ಅದಕ್ಕೆ ಕಾರಣ you have been too stubborn on yourself. Okay, so okay, ನಿಮ್ಮ ಸಾಮರ್ಥ್ಯ ನಿಮಗೆ ಗೊತ್ತಾಗ್ತಾ ಇಲ್ಲ. transformation ಕಾರ್ಡ್ಸ್ ಇದೆ. ಸೊ transformation ಅಥವಾ ಶಿಫ್ಟ್ ಈ ಒಂದು ಹನ್ನೊಂದು ದಿನದಲ್ಲಿ ನಿಮಗೆ ಒಂದು ಹಿಂಟ್ ಸಿಗಲಿದೆ. ಓಕೆ, ಸೊ ಈ ಒಂದು transformation ಹೇಗಾಗುತ್ತೆ? The first thing ಏನು ಮಾಡಬೇಕು ನೀವು? Just go with the flow. Okay, ನಿಮ್ಗೆ ಯಾವುದೇ ಒಂದು ಸಿಚುಯೇಷನ್ ಆಗಿರ್ಬೋದು, ಚಾಲೆಂಜ್ ಆಗಿರ್ಬೋದು, ಚಾಲೆಂಜ್ ಬಂದಿದೆ ಅಂದರೆ obviously there is a solution for this. Just go with the flow. ಇದು ಒಂದು aspect. Okay, and the other thing is, ಇನ್ನೊಂದು ಏನಂದರೆ ಬಿ ರಿಸೆಪ್ಟಿವ್. ಈಗ ಯಾರೋ ಒಬ್ಬರು ಬಂದು ನಿಮಗೆ ಅಡ್ವೈಸ್ ಕೊಡ್ತಾರೆ, you have to be receptive. ಆ ಅಡ್ವೈಸ್ನ ನೀವು ತಗೊಳ್ಳಿ. ಓಕೆ, ಬಟ್ ಅಲ್ಟಿಮೇಟ್ ಡಿಸಿಷನ್ ನಿಮ್ದಾಗಿರಬೇಕು. Take all the ideas what you will be getting from your peers ಅಥವಾ ನಿಮ್ಮ ಫ್ರೆಂಡ್ಸ್, ನಿಮ್ಮ ರಿಲೇಟಿವ್ಸ್ ಯಾರಾದರೂ ಆಗಿರ್ಬೋದು. So when they are giving any ideas, think of this ideas and decide upon which one you want to stick on. Okay, ಇದೊಂದು ಸೆಕೆಂಡ್ ಆಸ್ಪೆಕ್ಟ್. ಥರ್ಡ್ ಆಸ್ಪೆಕ್ಟ್ ಏನು ಅಂದರೆ, see, you are the creator of your life. ನಿಮ್ಮ ನಿಮ್ಮ ಕಷ್ಟ ಏನು ಅನುಭವಿಸ್ತಿದ್ದೀರಲ್ಲ ಈಗ, ಈ ಕಷ್ಟಗಳು.